ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ. Welcome to K S U Distance Education YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಆಲ್ ನೋಟಿಫಿಕೇಷನಲ್ಲಿ ಇಟ್ಕೊಂಡ್ರೆ ನಿಮಗೆ Ksou ಇಂದ ಬರುವಂತಹ ಎಲ್ಲ ಒಂದು ನೋಟಿಫಿಕೇಷನ್ಸ್ ಡೈರೆಕ್ಟ್ಲಿ ನಿಮಗೆ ನೋಟಿಫೈ ಮಾಡುತ್ತೆ. ಮತ್ತು ನಿಮಗೆ ಇವತ್ತು ನಿಮಗೇನೊಂದು ತಿಳಿಸ್ಲಿಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಸಾಕಷ್ಟು ವಿದ್ಯಾರ್ಥಿಗಳು ಸುಮಾರು ಒಂದು ವೀಕ್, ಟೂ ವೀಕ್ ಅವ್ರ ಮಂತಿಂದನೇ ನೀವು ಕಮೆಂಟ್ಸ್ ಮಾಡ್ತಾಯಿದ್ರಿ, ಸೊ ನೀವು ಟೈಮ್ ಟೇಬಲ್ ಯಾವಾಗ ಅನೌನ್ಸ್ಮೆಂಟ್ ಆಗುತ್ತೆ ಅಂತ. ಸೊ ನಿಮ್ಮ ಒಂದು ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ, ಬೇಗ ಈ ಒಂದು ಮಾಹಿತಿನ ಕೊಟ್ಟು ಈ ಒಂದು ವಿಡಿಯೋನ ಮುಕ್ತಾಯಗೊಳಿಸ್ತೇನೆ. ಸೊ ಲಾಸ್ಟ್ ತನಕ ವಿಡಿಯೋನ ವಾಚ್ ಮಾಡಿ. ಮತ್ತು ಏನಪ್ಪ ಇದು ಅಂದರೆ, ನಿಮಗೆ ಈಗ ನ್ಯೂ ಟೈಮ್ ಟೇಬಲ್ನ ಅನೌನ್ಸ್ಮೆಂಟ್ ಮಾಡಿರುವಂಥದ್ದು Ksou ನಲ್ಲಿ ಆಗಿದೆ. ಮತ್ತು ನಿಮಗೆ ಆ ಟೈಮ್ ಟೇಬಲ್ ಇಲ್ಲಿ ವೆಬ್ಸೈಟಲ್ಲಿ ಕೂಡ ಅವೈಲೇಬಲ್ ಇದೆ ಮತ್ತು K S U distance education YouTube ಚಾನಲಲ್ಲಿ ಸಿಗುತ್ತೆ. ಮತ್ತು ನಿಮಗೆ ಏನಪ್ಪ ಅಂದರೆ, K S O U distance ಇನ್ಸ್ಟಾಗ್ರಾಮಲ್ಲೂ ನಿಮಗೆ ಸಿಗುತ್ತೆ ಮತ್ತು ಫೇಸ್ಬುಕ್ಕಲ್ಲೂ ಅವೈಲೇಬಲ್ ಇದೆ, ಆಲ್ರೆಡಿ ಅಪ್ಲೋಡೆಡ್ ಆಗಿರುವಂಥದ್ದಿದೆ. ಸೊ ಇಲ್ಲಿ ನೀವು Ksou ವೆಬ್ಸೈಟ್ಗೆ ಬಂದರೆ ಅಲ್ಲಿ ಎಕ್ಸಾಮಿನೇಷನ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಎಕ್ಸಾಮಿನೇಷನ್ನ ನಿಮಗೆ ಒಂದು ಟೈಮ್ ಟೇಬಲ್ ಇದಕ್ಕೆ ಎಕ್ಸಾಮಿನೇಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಅದನ್ನು ರೀಡೈರೆಕ್ಟ್ ಮಾಡುತ್ತೆ ಟೈಮ್ ಟೇಬಲ್ ಇದಕ್ಕೆ. ಸೊ ಅಲ್ಲಿ ನೀವು ವಿಸಿಟ್ ಮಾಡಿದ್ರೆ ಇಲ್ಲಿ ಥಿಯರಿ ಎಕ್ಸಾಮಿನೇಷನ್ ಟೈಮ್ ಟೇಬಲ್ ಅಂತ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅದರ ಒಂದು ಕೆಳಭಾಗದಲ್ಲಿ ಆಲ್ ಒಂದು ಎಕ್ಸಾಮಿನೇಷನ್ಸ್ ಇದರ ನೋಟಿಫಿಕೇಷನ್ಸ್ನ ಅಪ್ಲೋಡ್ ಮಾಡಿದ್ದಾರೆ. ಸೊ ಈ ಸತಿ ಕೂಡ ನಿಮಗೆ ಬಿಫೋರ್ ಎಕ್ಸಾಮಿನೇಷನ್ ಡೇಟ್ಸ್ ಏನು ಕೊಟ್ಟಿದ್ದರು, ಲೈಕ್ ಸಪ್ರೇಟ್ ಸಪ್ರೇಟ್ಲಿ ಏನು ಒಂದು ಅಪ್ಲೋಡೆಡ್ ಮಾಡಿದರು, ಸೊ ಆ ಥರನೇ ಅಪ್ಲೋಡ್ ಮಾಡಿದ್ದಾರೆ. ನಿಮ್ಗಳಿಗೆ ಯಾವ್ಯಾವ ಒಂದು ಕೋರ್ಸಸ್ ಎಕ್ಸಾಮಿನೇಷನ್ಸ್ ಅಟೆಂಡ್ ಮಾಡಬೇಕು, ಸೆಮ್ ವೈಸ್ ಅಟೆಂಡ್ ಮಾಡಬೇಕಾ, ಆ್ಯನ್ಯುವಲ್ ಅಟೆಂಡ್ ಮಾಡಬೇಕಾ, ನೀವು ಆ ಒಂದು ಕೋರ್ಸಸ್ದು ಡೌನ್ಲೋಡ್ ಮಾಡಿಕೊಂಡು ನೀವು ಎಕ್ಸಾಮಿನೇಷನ್ ಟೈಮ್ ಟೇಬಲ್ನ ಮತ್ತು ನಿಮ್ಮ ಒಂದು ಶೆಡ್ಯೂಲ್ನ ಪ್ರಿಪ್ರೇಷನ್ ಮಾಡ್ಕೋಬೋದು. ಮತ್ತು ಸಾಕಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಸರ್ ಟೈಮ್ ಟೇಬಲ್ ಏನೋ ಆಯಿತು, ಮತ್ತು ಈಗ ನಮಗೂ ಇನ್ನೊಂದು ಡೌಟ್ ಏನಂದರೆ ಎಕ್ಸಾಮಿನೇಷನ್ ಸೆಂಟರ್ಸ್ ಎಲ್ಲಿದೆ ಅಂತ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಟಾಪಲ್ಲಿ ಫಸ್ಟ್ ಲಿಂಕ್ ಅದೇ ಕೊಟ್ಟಿರೋದು, ಇಲ್ಲಿ ಓಪನ್ ಆಗಿರುವಂಥದ್ದು. ಸೊ ನೀವು ಇಲ್ಲಿ ನೋಡ್ಬೋದು, ಇದರಲ್ಲಿ ಯಾವ ಒಂದು ಎಕ್ಸಾಮಿನೇಷನ್ ಸೆಂಟರ್ Ksou ನಲ್ಲಿ ಲೀಗಲಿ ಲೀಗಲಿ ಅನೌನ್ಸ್ಮೆಂಟ್ ಆಗಿರೋವಂಥ ಎಕ್ಸಾಮ್ ಸೆಂಟರ್ಸು ನಿಮಗೆ ಇಲ್ಲಿ ಸಿಗುತ್ತೆ. ಮತ್ತು ಮೋಸ್ಟ್ ಪಾಪ್ಯುಲರ್ ಪ್ರಾಬ್ಲಮ್ ಏನಿತ್ತು ಅಂದರೆ, ಬ್ಯಾಂಗ್ಳೂರಲ್ಲಿ ಅಟೆಂಡ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರು. ಸೊ ಅವ್ರುಗಳು ಏನು ಹೇಳ್ತಾಯಿದ್ರು ಅಂದರೆ, ಸರ್, ಎಕ್ಸಾಮಿನೇಷನ್ ಬ್ಯಾಂಗ್ಳೂರ್ ಅಂತ ಇರುತ್ತೆ, ಬಟ್ ಈ ಪರ್ಟಿಕ್ಯುಲರ್ ಆಗಿ ಅಲ್ಲಿ ಯಾವ ಒಂದು ಸೆಂಟರಲ್ಲಿ ಎಕ್ಸಾಮ್ ಇರುತ್ತೆ ಅಂತ ಮೆನ್ಷನ್ ಇರೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಮಗೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ ಶೆಡ್ಯೂಲ್ಸ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಒಂದು ರೀಸನ್ಸ್ ಕೊಟ್ಟಾದಮೇಲೆ, K S ನಲ್ಲಿ ಈ ಒಂದು ಬ್ಯಾಂಗ್ಳೂರ್ ಸೆಂಟರ್ಸು ಕೂಡ ಯಾವ ಒಂದು ಎಕ್ಸಾಮ್ ಸೆಂಟರ್ಸ್ಗೆ ಅಲಾಟ್ ಮಾಡಿದ್ದಾರೆ, ಅಲರ್ಟ್ ಮಾಡಿದ್ದಾರೆ. ಸೊ ಆ ಒಂದು ಎಕ್ಸಾಮಿನೇಷನ್ ಕಾಲೇಜಸ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀವು ಡೈರೆಕ್ಟಾಗಿ ಇದರಲ್ಲೂ ಕೂಡ ಎಲ್ಲಿದೆ ಅಂತ ನೋಡಿಕೊಂಡು ಶೆಡ್ಯೂಲ್ಸ್ ನಿಮ್ಮ ಒಂದು ಪ್ರಿಪ್ರೇಷನ್ನ ಮಾಡ್ಕೋಬೋದು. ಮತ್ತು ನಿಮಗೆ ಎಕ್ಸಾಮಿನೇಷನ್ಗೆ ಹಾಲ್ ಟಿಕೆಟ್ ಅಂತಲೂ ನೀವು ಒಂದು ಸಾಕಷ್ಟು ಜನ ಕಾಮೆಂಟ್ಸ್ ಕೂಡ ಮಾಡಿದ್ರಿ. ಸೊ ಎಕ್ಸಾಮಿನೇಷನ್ ಹಾಲ್ ಟಿಕೆಟ್ ಏನಪ್ಪ ಇದೆ ಅಂದರೆ, ನಿಮಗೆ examination hall ticket next month first ವೀಕಲ್ಲಿ ಅನೌನ್ಸ್ ಆಗುತ್ತೆ. Examination hall ticket next month first ವೀಕಲ್ಲಿ ಅನೌನ್ಸ್ಮೆಂಟ್ ಆಗುವಂಥದ್ದು. ಸೊ ಯಾಕಂದರೆ ಏಯ್ತಿಂದ ಎಕ್ಸಾಮಿನೇಷನ್ ಇರೋದ್ರಿಂದ, ಸೊ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಅದು ಒಂದು ವಿಡಿಯೋ ನಾನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಪ್ರೊಸೆಸ್ ಆಲ್ರೆಡಿ ಓಲ್ಡ್ ವೀಡಿಯೋಸ್ ಇದೆ, ಬಟ್ ನ್ಯೂ ವಿಡಿಯೋ ನಾನು ನೆಕ್ಸ್ಟ್ ಫ್ಯೂ ಡೇಸಲ್ಲಿ ಮಾಡ್ತೇನೆ. ಅದೇನೆಂದರೆ, ಚೆನ್ನಾಗಿ ಓದ್ಕೊಳ್ಳಿ, ಬೆಸ್ಟಾಗಿ ಎಕ್ಸಾಮ್ಸ್ ಅಟೆಂಡ್ ಮಾಡಿ ಮತ್ತು ಯಾವುದೇ ಒಂದು ಕ್ವಶನ್ಸ್ನ ಫರ್ಗೆಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಕ್ವಶನ್ಸ್ಗೂ ಅಟೆಂಡ್ ಮಾಡಿ. ಸೊ ಎಲ್ಲ ಕ್ವಶನ್ಸ್ ಅಟೆಂಡ್ ಮಾಡಿದ್ರೆ ಅಂದ್ರೂ ನಿಮಗೆ ಒನ್ ಆರ್ ಟೂ ಮಾರ್ಕ್ಸ್ ಸಿಗುವಂಥ ಚಾನ್ಸಸ್ ಇದ್ದೇ ಇರುತ್ತೆ, ಓಕೆನಾ? ಅಟೆಂಡ್ ಮಾಡಿದಾರೆ ಅಂತನಾದರೂ ಒನ್ ಆರ್ ಟೂ ಮಾರ್ಕ್ಸಸ್ನ ಕೊಟ್ಟೇ ಕೊಡ್ತಾರೆ. ಸೊ ಅದನ್ನು ನೀವು ಗಳಿಸ್ಕೋಬೋದು. ಎಕ್ಸಾಮಿನೇಷನ್ನಲ್ಲಿ ಒನ್ ಆರ್ ಟೂ ಮಾರ್ಕ್ಸಸ್ಸು ತುಂಬಾ ವ್ಯಾಲ್ಯೂಯಬಲ್ ಆಗಿರುತ್ತೆ, ತುಂಬಾ ತುಂಬಾ ವ್ಯಾಲ್ಯೂಯಬಲ್ ಆಗಿರುತ್ತೆ. ಸೊ ಯಾರು ಕೂಡ three or two examinations question ಪೇಪರ್ಸಲ್ಲಿ ನೀವು ರಿಪೀಟೆಡ್ ರಿಪೀಟೆಡ್ ಏನು ಕ್ವಶನ್ಸ್ ಇರುತ್ತೆ, ನಾನು ಹಿಂದಿನ ವಿಡಿಯೋದಲ್ಲೂ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಅದನ್ನು ರೆಫರ್ ಮಾಡ್ಕೊಳ್ಳಿ ಅಂತ. ಸೊ ಪರ್ಟಿಕ್ಯುಲರಾಗಿ ನೀವು ಓಲ್ಡ್ ಕ್ವಶನ್ ಪೇಪರ್ಸ್ ಮೇಲೆ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ಸೊ ಬೋತ್ ಆ್ಯಸ್ ನೀವು ಓದಲೇಬೇಕು. ಸೊ ಕ್ವಶನ್ ಪೇಪರ್ಸ್ನು ರೆಫರ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಸಿಲೆಬಸ್ ಏನಿದೆ ಅದನ್ನು ರೆಫರ್ ಮಾಡ್ಕೊಳ್ಳಿ. ನೀವು ಅಸೈನ್ಮೆಂಟ್ಸ್ ಬರೆಯುವಂತಹ ಒಂದು ಕ್ವಶನ್ಸ್ ಕೂಡ ರೆಫರ್ ಮಾಡ್ಕೊಳ್ಳಿ. ಅದರಲ್ಲಿರುವಂತಹ ಒಂದು ಕ್ವಶನ್ಸ್ ಕೂಡ ಬಂದೇ ಬರುತ್ತೆ. ಸೊ ಅದು ಕೂಡ ನೀವು ರೆಫರ್ ಮಾಡಿಕೊಳ್ಳೇಬೇಕು, ಓಕೆನಾ? ತ್ರೀ ತ್ರೀ ಇಯರ್ಸ್ ಕ್ವಶನ್ ಪೇಪರ್ಸ್ನ ನೀವು ರೆಫರ್ ಮಾಡಿಕೊಂಡ್ರೆ ನಿಮಗೆ ಈಸಿಲಿಯಾಗಿ ಎಕ್ಸಾಮ್ಸ್ನ ಅಟೆಂಡ್ ಮಾಡಲಿಕ್ಕಾಗುತ್ತೆ. ಅಂದರೆ ಈ ಎಕ್ಸಾಮ್ಸ್ ಏನಿದೆ ಅಂದರೆ, ನೀವು ಕ್ವಶನ್ ಪೇಪರ್ಸ್ನೇ ಓದ್ಕೊಂಡು ರೆಫರ್ ಮಾಡಿಕೊಂಡು ಹೋಗ್ತೀನಿ ಅಂದರೆ, ಸೊ ಈ ಇದರಲ್ಲಿ ಹಿಂದಿನ ಒಂದು ಟೂ ಎಕ್ಸಾಮಿನೇಷನ್ಸಿಂದ ನೋಡ್ತಾ ಇರೋದಾದರೆ, ಸೊ ಓಲ್ಡ್ ಕ್ವಶನ್ಸ್ನ ತುಂಬ ಸಲ ರಿಪೀಟ್ ಮಾಡ್ತಾ ಇಲ್ಲ. ನ್ಯೂ ಕ್ವಶನ್ಸ್ನ ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಹೊರತು ಓಲ್ಡ್ ಕ್ವಶನ್ಸ್ನ ರಿಪೀಟೆಡ್ ಮಾಡ್ತಾಯಿಲ್ಲ ಜಾಸ್ತಿ. ಸೊ ಅದಕ್ಕೋಸ್ಕರ ಒಂದು ತಕ್ಕ ಮಟ್ಟಿಗೆ ಅದನ್ನು ಓದ್ಕೊಂಡು, ಸಿಲೆಬಸ್ನು ಕಂಪ್ಲೀಟ್ ಮಾಡಿಕೊಂಡು ಓದ್ಕೊಂಡು, ಸೊ ಮತ್ತು ನೀವು ಏನು ನಿಮ್ಮ ಒಂದು ಅಸೈನ್ಮೆಂಟ್ಸ್ ಬರೆದಿರುವಂಥ ಕ್ವಶನ್ಸ್ನ ಅದನ್ನು ರೆಫರ್ ಮಾಡಿಕೊಂಡು ನೀವು ಎಕ್ಸಾಮಿನೇಷನ್ನ ಅಟೆಂಡ್ ಮಾಡಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ ಸರ್ಕಲಲ್ಲೂ ಫಾರ್ವರ್ಡ್ ಮಾಡಿ, ಅವರು ಕೂಡ ಮಾಹಿತಿಯನ್ನು ಪಡೆದುಕೊಳ್ಳಿ. ಮತ್ತೊಂದು ಮಾಹಿತಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.